ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ಅಪ್ಪ, ಕೊನೆಗೂ ಫಾರೆಸ್ಟಿಂದ ಆಚೆ ಬಂದೆ ಅಂದ್ಕೊಳ್ಳಿ. ಏನು ಮಳೆ ಬಂತು ಅಂದರೆ ಬಂತು ಬಂತು ಬಂತು, ಏನೇನು ಕಾಣಿಸ್ತಾ ಇದ್ದಿಲ್ಲ ಸ್ನೇಹಿತರೆ. ಯಾವ ಥರ ಮಳೆ ಇತ್ತು ಅಂದರೆ ವೈಪರ್ ತೆಗಿಯೋಕ್ಕೂ ಆಗ್ತಿಲ್ಲ, ವೈಪರ್ ಕ್ಲೋಸ್ ಮಾಡಿದರೆ ಫುಲ್ಲು ಮುಚ್ಕೊತಾ ಇತ್ತು ಅಂದ್ಕೊಳ್ಳಿ. ಯಾವುದೇ ಥರದ ವಿಸಿಬಿಲಿಟಿ ಅಂತೂ ಇದ್ದಿಲ್ಲ ಅಂದ್ಕೊಳ್ಳಿ. ಹಂಗೋ ಹಿಂಗೋ ಕಷ್ಟ ಬಿದ್ದು ಹೊರಗಡೆ ಬಂದೆ ಅಂದ್ಕೊಳ್ಳಿ. ಅದೆಲ್ಲದಕ್ಕಿಂತ ಮೇಲೆ ಇನ್ನೊಂದು ಭಯ ಕಾಡ್ತಾ ಇತ್ತು ಅಂದ್ಕೊಳ್ಳಿ ಒಳಗಡೆಗೆ. ಏನಪ್ಪ ಅದು ಅನ್ನೋದಾದರೆ, ನಿಮ್ಮೆಲ್ರಿಗೂ ಗೊತ್ತಿರೋ ಹಂಗೆ ನಾನು ಫಾರೆಸ್ಟ್ ಎಂಟ್ರಿ ಆದಾಗ ಹೇಳಿದ್ದೆ. ಏನಪ್ಪ ಅನ್ನೋದಾದರೆ, ಈ ಒಂದು ಫಾರೆಸ್ಟ್ನ ಬರೀ 1.5 ಗಂಟೆಯಲ್ಲಿ ನಾವು ಕವರ್ ಮಾಡಿ ಎಕ್ಸಿಟ್ ಆಗಬೇಕಾಗಿರುತ್ತೆ. ಬಟ್ 1.5 ಗಂಟೆಕ್ಕಿಂತ ಸುಮಾರು ಟೈಮ್ ಆಗೋಗ್ಬಿಟ್ಟಿತ್ತು ಅಂದ್ಕೊಳ್ಳಿ. ನಾನು ಎಕ್ಸಿಟ್ ಗೇಟ್ಗೆ ರೀಚ್ ಆಗೋಕ್ಕಾಗಲಿಲ್ಲ ಸುಮಾರು ಕಾರಣಗಳಿಂದ. ಏನಕ್ಕಪ್ಪ ಅನ್ನೋದಾದರೆ, ಸಿಕ್ಕಾಪಟ್ಟೆ ಮಳೆ ಇತ್ತು, ರೋಡ್ ಕಾಣಿಸ್ತಾ ಇದ್ದಿಲ್ಲ, ಮಧ್ಯೆ ಮಧ್ಯೆ ಸುಮಾರಾಗಿ ಫಾಗ್ ಇತ್ತು, ರೋಡ್ ಕಾಣಿಸ್ತಾ ಇರೋ ಥರ ವಿಸಿಬಿಲಿಟಿ ತುಂಬ ಕಮ್ಮಿ ಇತ್ತು. ಸುಮಾರು ರೀಸನ್ಗಳಿದೆ, ರೋಡ್ ಚೆನ್ನಾಗಿದ್ದಿಲ್ಲ. ನಾನು ಆ ಟೆನ್ಷನಲ್ಲಿ ಬೇರೆ ಇದ್ದೆ, ಲೇಟ್ ಬೇರೆ ಆಗ್ಬಿಟ್ಟಿತ್ತು. ಇನ್ನೂ ಮಳೆ ಬರ್ತಾನೆ ಇತ್ತು, ಸುರಿತಾನೆ ಇತ್ತು ಅಂದ್ಕೊಳ್ಳಿ. ನಾನು ಮುಗೀತಪ್ಪ, ತಗ್ಲಾಕೊಂಡ್ಬಿಟ್ಟು ಫೈನ್ ಹಾಕ್ಸ್ಕೊಳ್ಳೇಬೇಕು ಇವತ್ತು. ಎಷ್ಟು ಫೈನ್ ಹಾಕ್ತಾರೋ ಗೊತ್ತಿಲ್ಲ. ನಾನು ಕೇಳ್ಪಟ್ಟಿರೋ ಪ್ರಕಾರ ಮಿನಿಮಮ್ 4000 ಇದೆ ಗುರು ಫೈನ್ ಇಲ್ಲಿ. ಸೊ ತಗ್ಲಾಕೋಬಾರ್ದು ಅಂತ ಇತ್ತು. ಅದು ಏನು ಕತೆನೋ, ದೇವ್ರ ಇಚ್ಛೆ ಏನಿದೆನೋ ಗೊತ್ತಿಲ್ಲ. ಹಂಗೋ ಹಿಂಗೋ ಅಂದ್ಕೊಂಡು ಟೆನ್ಷನಲ್ಲೇ ಬಂದೆ ಆಚೆ. ಬಂದ ತಕ್ಷಣ ಅಲ್ಲಿ ಎಕ್ಸಿಟ್ ಗೇಟಲ್ಲಿ ಅವ್ರು ಏನೂ ಕೇಳಿಲ್ಲ ಸ್ನೇಹಿತರೆ. ಮಳೆ ಬೇರೆ ಸಿಕ್ಕಾಪಟ್ಟೆ ಸುರಿತಾ ಇತ್ತ. ಬರೀ ID card ಕೇಳಿದರು, ಅದನ್ನು ಸ್ಕ್ಯಾನ್ ಮಾಡಿರೋ ಕಾಪಿ ಕೊಟ್ಟಿದ್ರಲ್ಲ ಅದನ್ನು ಕೊಟ್ಟೆ, ಹೋಗು ಅಂತಂದರು. ಅಷ್ಟೇ ಖುಷಿಯಿಂದ ಬಂದೆ ಅಂದ್ಕೊಳ್ಳಿ. ಓ ಮೈ ಗಾಡ್, ರಿಯಲಿ ಒಂದು ಒಳ್ಳೆ ಅದ್ಭುತ ಎಕ್ಸ್ಪೀರಿಯನ್ಸ್ ಅಂದ್ಕೊಳ್ಳಿ ಕುದುರೆಮುಖ ಫಾರೆಸ್ಟಲ್ಲಿ. ನೀವೇನಾದರೂ ಈ ಒಂದು ಫಾರೆಸ್ಟ್ನ ಟ್ರೈ ಮಾಡಿಲ್ಲ ಅಂದರೆ ಆದಷ್ಟು ಬೇಗ ಪ್ಲ್ಯಾನ್ ಮಾಡ್ಕೊಳ್ಳಿ. ಅದ್ಭುತವಾಗಿರ್ತಕ್ಕಂಥ ಒಂದು ವ್ಯೂಗಳಿರ್ತಕ್ಕಂಥ ಒಂದು ಫಾರೆಸ್ಟು, ಆದಷ್ಟು ಬೇಗನೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಬನ್ನಿ, ಸದ್ಯಕ್ಕೆ ನಮ್ಮ ಮುಂದಿನ ಪ್ರಯಾಣನ ಮುಂದುವರಿಸುವ. ಇನ್ನೊಂದು ಸ್ವಲ್ಪ ದೂರ ಹೋದ್ಮೇಲೆ ಇಲ್ಲಿಂದ ರೈಟ್ ತಗೋಬೇಕಾಗಿರುತ್ತೆ. ಆ ಒಂದು ರಸ್ತೆ ಬಂದು ನಮಗೆ ಬ್ರಹ್ಮಾವರಕ್ಕೆ ಸೇರುತ್ತೆ ಅಂತ ಅಂದ್ಕೊಳ್ಳಿ. ಸಖತ್ತಾಗಿರ್ತಕ್ಕಂಥ ಒಂದು ರೋಡಿದೆ ಇದು ಕೂಡ. ಒಳ್ಳೆ ಅದ್ಭುತವಾದಂಥ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಕ್ಕಂಥ ರೋಡಿದೆ ಅಂದ್ಕೊಳ್ಳಿ. ವಾವ್, ನೋಡಿ ನಾನು ಆವಾಗಲೇ ಹೇಳ್ದಂಗೆ ಏನು ಸಖತ್ ಗ್ರೀನ್ ಆಗಿದೆ ಇಲ್ಲಿ ರೋಡ್ಗಳೆಲ್ಲ. ವಾವ್, ಏನು ಗುರು ಇದು, ಈ ಮನೇನ ಯಾವ ಥರ ಕಟ್ಟಿದ್ದಾರೆ, ಸಖತ್ ಅಂದರೆ ಸಖತ್ತಾಗಿದೆ ಅಂದ್ಕೊಳ್ಳಿ. ಹಿಂದ್ಗಡೆ ಬ್ಯಾಕ್ ಟಾಪ್ ನೋಡಿ, ಗ್ರೀನ್ ಅಂದರೆ ಗ್ರೀನ್ ಆಗಿದೆ. ಸುತ್ತಲೂ ಹಚ್ಚ ಹಸಿರಿನ ಮಧ್ಯ ಈ ಒಂದು ಅದ್ಭುತವಾದ ಮನೆನ ಕಟ್ಕೊಂಡಿದ್ದಾರೆ. ಏನು ಲಕ್ಕಿ ಹೇಳಿ, ಸಖತ್ತಾಗಿರ್ತಕ್ಕಂಥ ಒಂದು ಮನೆ ಅಂದ್ಕೊಳ್ಳಿ. ಒಳ್ಳೆ ಬ್ಯೂಟಿಫುಲ್, ಸೀರಿಯಸ್ ಆಗಿ ಖುಷಿ ಆಯಿತು ನೋಡ್ಬಿಟ್ಟು. ನನ್ನ ಒಂದು ಲೊಕೇಶನ್ಗೆ ರೀಚ್ ಆಗೋದಕ್ಕೆ ಇನ್ನೂ 48 ಕಿಲೋಮೀಟ್ರ್ಗಳಿದೆ ಸ್ನೇಹಿತರೆ. ಹತ್ರ ಹತ್ರ 5ರಿಂದ 5:30 ಆಗ್ಬಿಡುತ್ತೆ ಅಂದ್ಕೊಳ್ಳಿ. ಆಲ್ರೆಡಿ ಸಿಕ್ಕಾಪಟ್ಟೆ ಟೈಮ್ ಆಗೋಗ್ಬಿಟ್ಟಿದೆ. ವಾವ್, ವ್ಯೂ ನೋಡಿ ಗುರು, ಯಾವ ಥರ ಇದೆ, ಎಲ್ಲಿ ಬಂದ್ಬಿಟ್ಟಿದ್ದೀನಿ ನಾನು. ಫಸ್ಟ್ ಟೈಮ್ ನಾನು ಈ ಒಂದು ರೋಡಲ್ಲಿ ರೈಡ್ ಹೊಡಿತಾ ಇರೋದು ಅಂದ್ಕೊಳ್ಳಿ. ಈ ರೋಡ್ಗೆ ಬಂದಿಲ್ಲ ನಾನು ಇದುವರೆಗೂ. ಒಂದು ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್ ಅಂದ್ಕೊಳ್ಳಿ ಇಲ್ಲಿವರೆಗೂ ಕೂಡ. ಹೊಟ್ಟೆ ಬೇರೆ ಭಯಂಕರ ಹಸಿತಾ ಇದೆ ಅಂದ್ಕೊಳ್ಳಿ. ಬಟ್ ಎಲ್ಲಿ ನಿಂತ್ಕೊತಾ ಇಲ್ಲ. ಏನಕ್ಕಪ್ಪ ಅಂದರೆ ಒಂದೇ ರೀಸನು, ನಿಂತ್ಕೊಂಬಿಟ್ರೆ ಮತ್ತೆ ಲೇಟ್ ಆಗಿಬಿಡುತ್ತೆ, ಅಲ್ಲಿ ಹೋಗಿ ತಲುಪೋದ್ರಲ್ಲಿ ಸಿಕ್ಕಾಪಟ್ಟೆ ಲೇಟ್ ಆಗಿಬಿಡುತ್ತೆ. ಸೊ ಹಂಗಾಗಿ ಅಲ್ಲೇ ಹೋದ್ಮೇಲೆ ಏನಾದರೂ ತಿನ್ನುವ ಅಂತ ಹೊರಡ್ತಾ ಇದ್ದೀನಿ. ಎಲ್ಲೂ ನಿಂತ್ಕೊಳ್ಳೋ ಪ್ಲ್ಯಾನ್ ಅಂತೂ ಇಲ್ಲ ಅಂತ ಅಂದ್ಕೊಳ್ಳಿ ಸದ್ಯಕ್ಕೆ. ಸಖತ್ತಾಗಿಯೇ ಇತ್ತು ಮಾತ್ರ, ಒಳ್ಳೆ ಅದ್ಭುತವಾದಂಥ ನೇಚರ್ ಜೊತೆಗೆ ರೈಡ್ ಅಂದ್ಕೊಳ್ಳಿ. ಫಾರೆಸ್ಟಿಂದ ಬಂದಾದಮೇಲೆ ಇದೇ ಥರ ಒಂದು ನೇಚರಲ್ಲಿ ರೈಡ್ ಹೋಗ್ತಾ ಇದ್ದೀನಿ. ನಿಜಕ್ಕೂ ಸಖತ್ ಖುಷಿ ಕೊಡ್ತಾ ಇದೆ ಅಂದ್ಕೊಳ್ಳಿ. ಇವಾಗ ನೋಡ್ಬೋದು ನೀವು, ಮಳೆ ನಿಂತಿದೆ ಆಲ್ಮೋಸ್ಟ್ ಸುಮಾರಾಗಿ, ಯಾವುದೇ ಥರದ ಮಳೆ ಇಲ್ಲ. ಸ್ವಲ್ಪ ಲೈಟಾಗಿ ಬಿಸಿಲು ಕೂಡ ಬಂದಿದೆ. ಅದರಿಂದ ನನಗೂ ಸ್ವಲ್ಪ ಒದ್ದೆಯಾಗಿರೋ ಬಟ್ಟೆಗಳನ್ನು ಆರಿಸ್ಕೊಳ್ಳೋದಕ್ಕೆ ಸುಧಾರಿಸ್ಕೊಂಡಂಗೆ ಆಯಿತು ಅಂದ್ಕೊಳ್ಳಿ. ಲೈಟಾಗಿ ಬಿಸಿಲಿದೆ, ಅಷ್ಟೊಂದೇನಿಲ್ಲ, ಬಟ್ ತಣ್ಣಗೆ ಗಾಳಿ ಹೊಡಿತಾ ಇದೆ. ಬನ್ನಿ ಕಂಟಿನ್ಯೂ ಮಾಡುವ, ಮುಂದೆ ಹಾಗೆ ಹೋಗ್ತಾ ಸಿಗ್ತಾ ಇರ್ತೀನಂತೆ ನಿಮಗೆ. ಕೊನೆಗೂ ನನ್ನ ಒಂದು ಸ್ಟೇ ತಲುಪೋದಕ್ಕೆ ಬರೀ ಹತ್ತೇ ಹತ್ತು ನಿಮಿಷಗಳು ಮಾತ್ರ ಉಳಿದಿದೆ ಅಂದ್ಕೊಳ್ಳಿ. ಎಲ್ಲಿರೋದಪ್ಪ ಇವತ್ತಿನ ನನ್ನ ಸ್ಟೇ ಅನ್ನೋದಾದರೆ ಬ್ರಹ್ಮಾವರದಲ್ಲಿರೋದು ಅಂದ್ಕೊಳ್ಳಿ. ಅದ್ಭುತವಾದಂಥ ಒಂದು ಸ್ಟೇ ಆಗಿದೆ. ರಿವರ್ ಸೈಡ್ ಇರ್ತಕ್ಕಂಥ ಒಂದು ಅದ್ಭುತವಾದಂಥ ಪ್ರಾಪರ್ಟಿ ಇದಾಗಿದೆ. ನಾನು ಹೇಳೋದಕ್ಕಿಂತ ನಿಮಗೆ ಅಲ್ಲಿ ಹೋದ್ಮೇಲೆ ತೋರಿಸಿದ್ರೇ ನಿಜವಾಗ್ಲೂ ಸಖತ್ ಇಷ್ಟ ಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Because ನದಿಯ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಅದ್ಭುತವಾದಂಥ ಅತ್ಯದ್ಭುತವಾದಂಥ ಪ್ರಾಪರ್ಟಿ ಇದಾಗಿದೆ. ನಿಜವಾಗ್ಲೂ ಸಖತ್ತಾಗಿದೆ ಸ್ನೇಹಿತರೆ. ಸಿಕ್ಕಾಪಟ್ಟೆ ಮಳೆ ಬರ್ತಿರೋದ್ರಿಂದ ಇನ್ನೂ ಅದ್ಭುತವಾಗಿರ್ಬೋದು ಅಂತ ಅನ್ಕೊತಾ ಇದ್ದೀನಿ. ಗೊತ್ತಿಲ್ಲ ಅದು ಹೆಂಗಿದೆ ಅಂತ. ನಾನು ಇದೇ ಫಸ್ಟ್ ಟೈಮ್ ಈ ಒಂದು ಪ್ರಾಪರ್ಟಿನಲ್ಲಿ ಉಳ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ 2 ದಿವಸಗಳ ಸ್ಟೇ ಮಾಡ್ತೀನಿ ನಾನು. ಅದ್ಭುತವಾದಂಥ ಮೆಮ್ರೀಸ್ನ ಕ್ರಿಯೇಟ್ ಮಾಡೋಣ.
ನಿಜಕ್ಕೂ ಸಖತ್ ಖುಷಿ ಆಗ್ತಾ ಇದೆ, ಅಷ್ಟೇ ಎಕ್ಸೈಟ್ಮೆಂಟ್ ಕೂಡ ಇದೆ ಅಂದ್ಕೊಳ್ಳಿ. ಇನ್ನೇನು ಸ್ವಲ್ಪ ಸಮಯದಲ್ಲೇ ಆ ಒಂದು ಅದ್ಭುತವಾದಂಥ ರೀಚ್ ಆಗ್ತೀವಿ ನಾವು. ಬನ್ನಿ, ಇಲ್ಲೇ ಎಲ್ಲೋ ಲೆಫ್ಟಲ್ಲಿ ಅಂತ ತೋರಿಸ್ತಾ ಇದೆ ಸ್ನೇಹಿತರೆ, ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ, ಮ್ಯಾಪ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ ಅಂದ್ಕೊಳ್ಳಿ. ಇಲ್ಲೇ ಎಲ್ಲೋ ಲೆಫ್ಟ್ ಇರಬಹುದು ಅಂತ ಅಂದ್ಕೊಂಡಿದ್ದೀನಿ. ಹೌದು, ಇಲ್ಲೇ ಒಂದು ಲೆಫ್ಟ್ ಕಾಣಿಸ್ತಿದೆ ನೋಡಿ. ಇದೇ ಒಂದು ರೋಡಲ್ಲಿ ಹೋಗಬೇಕಾಗಿರುತ್ತೆ ಅಂದ್ಕೊಳ್ಳಿ. ಇನ್ನು ಒಂದು ಬರೀ 3 ಕಿಲೋಮೀಟರ್ಸ್ ಮಾತ್ರ ಇರೋದು ಅಂದ್ಕೊಳ್ಳಿ. ನನ್ನ ಒಂದು ಅದ್ಭುತವಾದಂಥ ಸ್ಟೇಗೆ ರೀಚ್ ಆಗೋದಕ್ಕೆ 3 ಕಿಲೋಮೀಟರ್ಸ್ ಹೋದರೆ ಅಲ್ಲೇ ನನ್ನ ಒಂದು ಸ್ಟೇ ಬರೋದು ಅಂದ್ಕೊಳ್ಳಿ. ವಾವ್, ಏನು ಸಕ್ಕತ್ತಾಗಿದೆ ಗುರು ರೋಡಿದು. ಚಿಕ್ಕದಾದಂಥ ಒಂದು ಕಾಂಕ್ರೀಟ್ ರೋಡ್ ಇದೆ ಅಂದ್ಕೊಳ್ಳಿ. ಅಕ್ಕಪಕ್ಕ ಎರಡೂ ಕಡೆಗೂ ಕೂಡ ಹಚ್ಚ ಹಸಿರು ಕಂಗೊಳಿಸ್ತಾ ಇದೆ, ನೀರು ಕೂಡ ಇದೆ ನೋಡಿ, ಸೂಪರ್ ಅಂದ್ಕೊಳ್ಳಿ. ಏನು ಗುರು ಇದು ಜಾಗ ಅದ್ಭುತವಾಗಿದೆ ನಿಜಕ್ಕೂ. ನೋಡಿ, ಮುಂದೆ ಬಂದಂಗೆ ಹಾಗೆ ಗದ್ದೆಗಳುಂಟು, ಒಳ್ಳೆ ವ್ಯೂ ಇದೆ. ಅದರ ಜೊತೆಗೆ ಆಕಾಶದೆತ್ತರಕ್ಕೆ ಕಾಣಿಸ್ತಕ್ಕಂಥ ತೆಂಗಿನ ಮರಗಳು, ಏನು ಅದ್ಭುತವಾಗಿದೆ ಜಾಗ ಅಂದರೆ ಸಿಕ್ಕಾಪಟ್ಟೆ ಸೈಕ್ ಕ್ರೇಜಿಯಾಗಿದೆ ಅಂದ್ಕೊಳ್ಳಿ. ಸಖತ್ ಇಷ್ಟ ಆಯಿತು ಈ ಒಂದು ಜಾಗದಲ್ಲಿ. ಇವತ್ತು ಮತ್ತು ನಾಳೆ 2 ದಿವಸ ನನ್ನ ಸಮಯನ ಕಳೆಯಲಿದ್ದೇನೆ ನಾನು. ಅದ್ಭುತವಾದಂಥ ಮೆಮೊರೀಸ್ನ ಕ್ರಿಯೇಟ್ ಮಾಡುವ ಸ್ನೇಹಿತರೆ, ಇಲ್ಲಿ ನಿಜಕ್ಕೂ ಸಖತ್ ಖುಷಿ ಆಯಿತು ಅಂದ್ಕೊಳ್ಳಿ. ಅದ್ಭುತವಾದಂಥ ಜಾಗದಲ್ಲಿ ಚಿಕ್ಕ ರೋಡಲ್ಲಿ ನನ್ನ ಇವತ್ತಿನ ಒಂದು ಸ್ಟೇಗೆ ರೀಚ್ ಆಗ್ತಾ ಇದ್ದೀನಿ. ಬ್ಯೂಟಿ ಬ್ಯೂಟಿ, ಎಲ್ಲಿ ಅಂತ ಗೊತ್ತಾಗ್ತಿಲ್ಲ, ಬಟ್ ಇನ್ನೇನು ಹತ್ತಿರದಲ್ಲೇ ಅಂತ ಮ್ಯಾಪಲ್ಲಿ ತೋರಿಸ್ತಾ ಇದೆ. ಸೊ ಕಂಟಿನ್ಯೂ ಮಾಡುವ, ಮೋಸ್ಟ್ಲಿ ಇಲ್ಲೇ ಹತ್ತಿರದಲ್ಲೇ ಎಲ್ಲೋ ಇದೆ ಅನಿಸುತ್ತೆ. ನಿಜಕ್ಕೂ ಸಖತ್ತಾಗಿರ್ತಕ್ಕಂಥ ಲೊಕೇಶನ್ನು, ಬ್ಯೂಟಿ ಗುರು, ಏನು ಕ್ರೇಜಿಯಾಗಿದೆ ಅಂದರೆ ಅಪ್ಪ ಮಾತಾಡೋಕ್ಕೆ ಮಾತೇ ಇಲ್ಲ ಅಂದ್ಕೊಳ್ಳಿ, ಅಷ್ಟೊಂದು ಸಖತ್ತಾಗಿ ಉಂಟು ಅಂದ್ಕೊಳ್ಳಿ. ವಾವ್, ಇಲ್ಲಿ ರೋಡ್ ನೋಡಿ ಹೆಂಗಿದೆ, ಚಿಕ್ಕ ರೋಡು, ಅಕ್ಕಪಕ್ಕ ಫುಲ್ಲು ತೆಂಗಿನ ಮರಗಳು, ಮಸ್ತಲ್ವಾ ಒಂಥರ ನೋಡೋದಕ್ಕೆ ಖುಷಿ ಅಂದ್ಕೊಳ್ಳಿ. ಬ್ಯೂಟಿ ಗುರು, ಇನ್ನೇನು ಬಂದ್ಬಿಟ್ಟೆ ಅಂದ್ಕೊಳ್ಳಿ ನನ್ನ ಒಂದು ಸ್ಟೇನ ಹತ್ರ. ಇಲ್ಲಿನ ಜನಗಳು ನಾನು ಹೋಗ್ತಾ ಇದ್ದರೆ ನನ್ನೇ ನೋಡ್ತಾ ಇದ್ದಾರೆ, ಯಾಕಂದರೆ ಬೇರೆ ಯಾವ ಗಾಡಿಗಳು ಓಡಾಡ್ತಾ ಇಲ್ಲ, ನಾನು ಒಂದೇ ಗಾಡಿ ಓಡಾಡ್ತಾ ಇದ್ದೆ, ನಾನು ಒಬ್ಬನೇ ಹೋಗ್ತಾ ಇರೋದು. ಅದನ್ನು ಬಿಟ್ಟರೆ ಲೋಕಲೇಟ್ ಗಾಡಿಗಳಿದೆ, ಬೇರೆ ಯಾವುದೇ ಥರದ ಟೂರಿಸ್ಟ್ ಗಾಡಿಗಳು ಇಲ್ಲ ಅಂದ್ಕೊಳ್ಳಿ. ಅದಕ್ಕೆ ನನ್ನ ಆ ಥರ ನೋಡ್ತಾ ಇರೋದು. ಓಹೋ, ಬಂತು ನನ್ನ ಜಾಗ, ಇದೇ ಒಂದು ಪ್ರಾಪರ್ಟಿ ಆಗಿರುತ್ತೆ ನೋಡಿ. ಹೆಂಗುಂಟು ನೋಡೋದಕ್ಕೆ, ಸಖತ್ ಕ್ರೇಜಿಯಾಗಿದೆ ಅಲ್ವಾ, ಸೂಪರ್ ಸೂಪರ್. ಬನ್ನಿ ಚೆಕ್ ಇನ್ ಆಗಿಬಿಟ್ಟು ಆಮೇಲೆ ಮತ್ತೆ ನಿಮಗೆ ಸಿಗ್ತೀನಂತೆ ನಾನು.
ಪ್ರಾಪರ್ಟಿಗೆ ಬಂದು ಚೆಕ್ ಇನ್ ಆಗಿದ್ದೀನಿ. ಇದೇ ಒಂದು ಮೇನ್ ಗೇಟ್ ಆಗಿತ್ತು. ನನ್ನ ಗಾಡಿ ಅಲ್ಲಿ ಪಾರ್ಕ್ ಮಾಡಿದ್ದೀನಿ, ಗಿಡದ ಮಧ್ಯದಲ್ಲಿ ಕಾಣಿಸ್ತಾ ಇದೆ. ಅದ್ಭುತವಾಗಿರ್ತಕ್ಕಂಥ ಪ್ರಾಪರ್ಟಿ. ಎಲ್ಲಿ ನೋಡಿ ತೆಂಗಿನ ಮರಗಳು. ಇದು ಬಂದು ಆ್ಯಕ್ಚುಲಿ ಟೆಂಟ್ ಬೇಸ್ಡ್ ಆಗಿದೆ, ಟೆಂಟ್ ಥರ ಇದೆ. ಇದೇ ಒಂದು ಪ್ರಾಪರ್ಟಿ ಅಂದ್ಕೊಳ್ಳಿ. ಈ ಪ್ರಾಪರ್ಟಿಯಿಂದ ಹೀಗೆ ಮುಂದ್ಗಡೆಗೆ ನೋಡಿದರೆ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ರಿವರ್ ವ್ಯೂ ಅಂದ್ಕೊಳ್ಳಿ. ಈ ಪ್ರಾಪರ್ಟಿ ಹೆಸರು ಬಂದು ಏನಪ್ಪ ಅಂದರೆ ಇಲ್ಲಿ ನೋಡಿ, ಗಿರಿ ಗಿರಿ ಅಂತ. ಸೊ ಇದೇ ಒಂದು ರಿವರ್ ನೋಡಿ ಹಿಂಗಿದೆ ನೋಡೋದಕ್ಕೆ. ಇಲ್ಲೂ ಕೂಡ ಇದೆ. ಇದೆಲ್ಲ ಒಂದು ಟೆಂಟ್ ಸೆಟಪ್ ಆಗಿದೆ. ಇದು ಒಂಥರ ರೂಮ್ ಥರ ಮಾಡಿದ್ದಾರೆ. ಇದೆಲ್ಲ ಬಂದು AC ಆಗಿರೋದು. ಇದೇನಿದೆ ಗೊತ್ತಾ, ಇದೆಲ್ಲ ನಾನ್ AC ಆಗಿರೋದು ಅಂದ್ಕೊಳ್ಳಿ. ಸಕ್ಕತ್ತಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಕೂತ್ಕೊಳ್ಳೋದಕ್ಕೆ ಚೇರ್ ಹಾಕಿದ್ದಾರೆ. ಏನು ಮಸ್ತಾಗಿದೆ ಗುರು. ಸ್ವಲ್ಪ ದೂರದ್ರಲ್ಲಿ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ ನೋಡಿ, ತೋರಿಸ್ತೀನಂತೆ. ಅಲ್ಲೂ ಹೋಗುವ ನಾಳೆ. ಇವಾಗ ಸದ್ಯಕ್ಕೆ ಟೈಮ್ ಆಗ್ತಾಯಿದೆ, ಹಾಗಾಗಿ ಹೋಗಲ್ಲ. ಹೀಗೆ ಬಂದರೆ ಇಲ್ಲಿ ನಿಮಗೆ ಅದ್ಭುತವಾದಂಥ ವ್ಯೂ ಅಂದ್ಕೊಳ್ಳಿ. ನೋಡಿ ಹೆಂಗೆ ಉಂಟು, ಸಖತ್ತಾಗಿರ್ತಕ್ಕಂಥ ವ್ಯೂ ಇದೆ ಮಾತ್ರ. ಕ್ರೇಜಿ ಗುರು, ಇದು ಅದ್ಭುತವಾಗಿದೆ ಪ್ರಾಪರ್ಟಿ. ಎಲ್ಲೇ ನೋಡಿ ನಿಮಗೆ ತೆಂಗಿನ ಮರಗಳು ಕಾಣ ಸಿಗುತ್ತೆ ಅಂದ್ಕೊಳ್ಳಿ. ಫುಲ್ ಹಿಂಗೆ ಬಂದರೆ ಇದು ರಿವರು. ಇದು ಬಂದು ನಿಮ್ಗೆ ಹೆಂಗಿರೋದು ಪ್ರಾಪರ್ಟಿ ಅಂದರೆ ರಿವರ್ ಸೈಡಲ್ಲಿರೋದು ಅಂದ್ಕೊಳ್ಳಿ. ಕ್ರೇಜಿಯಾಗಿದೆ ಗುರು, ಮಸ್ತಾಗಿದೆ. ಒಳ್ಳೆ ಅದ್ಭುತವಾದಂಥ ಟೈಮ್ನ ಸ್ಪೆಂಡ್ ಮಾಡಬೇಕಂದ್ರೆ ಇಲ್ಲಿ ಬರ್ಬೇಕು ಅಂದ್ಕೊಳ್ಳಿ. ನಾನಂತೂ ಚೆಕ್ ಇನ್ ಆದ ತಕ್ಷಣ ಸೀದಾ ಇಲ್ಲೇ ಬಂದು ಕೂತ್ಕೊಂಡಿದ್ದೀನಿ. ಒಂಥರ ಸಖತ್ತಾಗಿದೆ ಮಾತ್ರ ಇದು. ರಿವರ್ ಸೈಡ್ ಬೇರೆ ಅಲ್ವಾ, ಎಲ್ಲೇ ನೋಡಿದರೂ ಕೂಡ ನಿಮಗೊಂದು ಅದ್ಭುತವಾದಂಥ ವ್ಯೂ ಬೇರೆ ಉಂಟು. ಸಖತ್ ಕ್ರೇಜಿ ಅಂದ್ಕೊಳ್ಳಿ ಇದೆಲ್ಲ ಒಂಥರ ಪ್ರಾಪರ್ಟಿ. ವಾವ್, ಸಖತ್ ಇಷ್ಟ ಆಯಿತು. ನಿನ್ನೆದೊಂಥರ ಅದ್ಭುತವಾದಂಥ ಎಕ್ಸ್ಪೀರಿಯೆನ್ಸು, ಇವತ್ತಿಂದು ಇದು ಒಂಥರ ಬೇರೆ ಎಕ್ಸ್ಪೀರಿಯೆನ್ಸ್ ಅಂದ್ಕೊಳ್ಳಿ. ನಿಜಕ್ಕೂ ಒಂದು ಅದ್ಭುತವಾದ ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ ಹೇಳಿ ಮಾಡಿಸಿರ್ತಕ್ಕಂಥ ಜಾಗ. ಬನ್ನಿ ಇವಾಗ ಕೂತ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡುವ. ಈ ಕಡೆಗಿಂದ ಇದು ಒಂದು ವ್ಯೂ ಆಗಿರತ್ತೆ. ಓಹೋ, ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ವ್ಯೂ ಅಂದ್ಕೊಳ್ಳಿ. ಸಖತ್ ಕ್ರೇಜಿ. ಇನ್ನೇನು ಸನ್ಸೆಟ್ ಆಗೋದ್ರಲ್ಲಿದೆ, ಹಾಗಾಗಿ ಕಲರ್ಸ್ ನೋಡಿ ಸಖತ್ತಾಗಿ ಕಾಣಿಸ್ತಾ ಇದೆ. ಎಲ್ಲೇ ನೋಡಿ ನಿಮಗೆ ಅದ್ಭುತವಾದಂಥ ಕಲರ್ಸ್ ಕಾಣಿಸ್ತಾ ಉಂಟು ಅಲ್ಲಿ. Beauty beauty.
ಸೊ ನೋಡಿ, ಇದೇ ಒಂದು ಪ್ರಾಪರ್ಟಿ. ಇಲ್ಲಿ ಏನು ಕಾಣಿಸ್ತಿದೆ ಗೊತ್ತಾ? ಓಪನ್ ಆಗಿರೋದು ಇದೇ ನನ್ನ ರೂಮ್ ಆಗಿರುತ್ತೆ. ಇಲ್ಲೆಲ್ಲ ಈ ಥರ ಲೈಟೆಲ್ಲ ಹಾಕಿದ್ದಾರೆ. ಇನ್ನೂ ಸೀರೀಸ್ ಬಲ್ಬೆಲ್ಲ ಹಾಕಿದ್ರು, ಅದನ್ನ ಆಫ್ ಮಾಡಿಬಿಟ್ಟಿದ್ದಾರೆ ಅಂದ್ಕೊಳ್ಳಿ. ಸಖತ್ತಾಗಿದೆ ಗುರು, ನೈಟಲ್ಲಿ ಫುಲ್ ಪೀಸ್ಫುಲ್ ಆಗಿದೆ ಅಂದ್ಕೊಳ್ಳಿ. ಪ್ರಾಪರ್ಟಿ ಮಸ್ತಾಗಿದೆ ಅಂದ್ಕೊಳ್ಳಿ. ಸೊ ಜಾಸ್ತಿ ಡಿಲೇ ಮಾಡೋದು ಬೇಡ, ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವ. ನಾಳೆ ಬೆಳಿಗ್ಗೆ ಮತ್ತೆ ಸಿಗ್ತೀನಂತೆ ನಿಮ್ಮೆಲ್ರಿಗೂ ಹೊಸ ಹೊಸ ವಿಡಿಯೋದೊಂದಿಗೆ. ಇವತ್ತಿನ ಒಂದು ಜರ್ನಿ ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲ್ಗೆ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಪ್ರೆಸ್ ಮಾಡಿಬಿಟ್ಟು ಇಟ್ಕೊಳ್ಳಿ. ಆವಾಗ ನಿಮಗೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದರೂ ಕೂಡ ಇಮಿಡಿಯೇಟಾಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಎಂಡ್ ಮಾಡುವ. ಮತ್ತೆ ಸಿಗುವ ಮತ್ತೊಂದು ಹೊಸ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಗ್ತಾಯಿರಿ, ನಗಿಸ್ತಾಯಿರಿ, ನಗ್ತಾಯಿರಿ. ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ.